ಈ ದಿನ ದಳವೆ ಹತ್ತುವರೆಗೆ ಮಗನಿಂದಲೇ ತಂದೆಯ ಒಂದು ಹತ್ಯೆ ಆಗಿದೆ ಅಂತ ಮಾಹಿತಿ ತಿಳಿದು ನಾನು ಸದಾ ಈ ಸ್ಥಳದಲ್ಲಿ ಇದ್ದೀನಿ. ಈ ವಾರಸ್ದಾರರು ಯಾರೂ ಸದಾ ಕಂಪ್ಲೇಂಟು ಕೊಡದೇ ಇರುವ ಸಮಯದಲ್ಲಿ ಪಂಚನಾಮೆಗೆ ಪಂಚಾಯತಿ ಸಿಬ್ಬಂದಿಗಳು ಹಾಗೂ ನಾವು ಎಲ್ಲ ಇದ್ದು ಒಂದು ಕಂಪ್ಲೇಂಟ್ ಕೊಟ್ಟು ಮಾಜೂರು ಸ್ಥಳ ಪರಿಶೀಲನೆಗೆ ಸರ್ಕಲ್ ಇನ್ಸ್ಪೆಕ್ಟ್ರು ಸದಾ ಬಂದು ಈ ದಿನ ಎಲ್ಲ ಥರದಲ್ಲಿ ಮಾಜೂರು ಮಾಡಿ ಸ ತೀರು ಸತ್ತೋಗದೆ ಅಂತೇಳಿ ಯಾಲಿ ತೀರೋಗವ್ರೆ ಅಂತೇಳಿ ಗೊತ್ತಾದ ಮೇಲೆ ಮಾಜೂರು ಮಾಡ್ತಾರೆ.
ಸತ್ತೋಗಿರೋದು ಹೆಸರು?
ಮಾಡಿರ್ತಕ್ಕಂಥವ್ರು ಮಗನೇ ಮಾಡವ್ರೆ ಅಂತೇಳಿ ಸ್ವಂತ ತಮ್ಮನೇ ಸದಾ ಮಾಹಿತಿಯನ್ನು ತಮ್ಮನ ಹೆಂಡ್ತಿನೇ ಸದಾ ಪೊಲೀಸ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಇತ್ತೀಚೆಗೆ ಅವರ ಮನೆಯಲ್ಲಿ ಸುಮಾರು ಆಸ್ತಿ ಕಲಹ ಸಿಕ್ಕಾಪಟ್ಟೆ ನಡೀತಾಯಿತ್ತು. ಮೂರು ಜನ ಮಕ್ಕಳಿದ್ದು ಅವರೆಲ್ಲ ಅಪ್ಪನ ಮೇಲೆ ದೌರ್ಜನ್ಯ ಮಾಡಿ ಮಾಡ್ತಾಯಿದ್ರು. ಬಟ್ ಇದು ವಿಕೋಪಕ್ಕೆ ತಿರುಗಿ ಇವತ್ತು ಈ ದಿನ ಅವನ್ನ ಸ್ವಂತ ಮಗನೇ ಬರುವವ್ರಿಗೆ ಹತ್ಯೆ ಮಾಡವ್ರೆ ಅಂತೇಳಿ ಸ್ವಂತ ತಮ್ಮನೇ ಸದಾ ಹೇಳಿಕೆ ಕೊಟ್ಟಿರ್ತಾರೆ.
Karnataka news digital ಚಾನಲನ್ನು ಈಗಲೇ Subcribe ಮಾಡಿ. ಧನ್ಯವಾದಗಳು.